ಹಾರ ತುರಾಯ್ ತರ್ಬೇಕೇನೋ ಪ್ರೀತು, ಇಳಿಯೋ
ವಾ, ಇಷ್ಟೊಂದು ವರ್ಷ ಆದ್ಮೇಲೆ ನೀವಿಬ್ರು ಲೇಡೀಸ್ ಸೇರ್ತಿದ್ದೀರಾ. ಬಾಯಿ ಮುರಿದೋಗೋವರೆಗೂ ಮಾತಾಡ್ಲಿಲ್ಲ ಅಂದ್ರೆ ಲೇಡೀಸ್ ಜಾತಿಗೆ ಅವಮಾನ. ನೀವಿಬ್ರು ತಪ್ಕೊಂಡು ಗೊಳೋ ಅಂತ ಅಳ್ತಿದ್ರೆ ಮಧ್ಯದಲ್ಲಿ ನಾನೇನ್ ಮಾಡ್ಲಿ ಮಮ್ಮಿ?
ಪ್ರೀತು, ಇಲ್ಲಿ ನನ್ ಮಾತ್ ಕೇಳೋ. ಏನ್ ಮಳೆ ಬಬ್ಲಿ ನಿಮ್ ಊರಲ್ಲಿ?
ಅಯ್ಯೋ, ಹಾಗೆ ಇದೆಯಾ, ಒಂಚೂರು ಬದಲಾಗಿಲ್ಲ.
ನೀನೇನ್ ಕಮ್ಮಿನಾ? ಹಾಗೆ ಗುಡ್ಕಲ್ ತರ ಇದೆಯಾ?
ಎಲ್ಲೋದ ನಿನ್ ಮಗ?
ಊರ್ ಸುತ್ತಕ್ ಹೋಗಿದೆ, ಬಂದ್ಬಿಡುತ್ತೆ.
Hmm show me that.
ಹ್ಮ್ ಹ್ಮ್ ಅದು ನಿಮ್ ಮುಖಕ್ಕೆ ಸೆಟ್ ಆಗಲ್ಲ ಕಣ್ರಿ.
ಇದನ್ನ ಪ್ಯಾಕ್ ಮಾಡಿ.
ಅಲ್ಲ, ನೋಡಕ್ ಇಷ್ಟೊಂದು ಚೆನ್ನಾಗಿದ್ದೀರಾ, ನಿಮ್ಗೆ ಇಂಥ ಡಬ್ಬ ಟೇಸ್ಟ್ ಇದೆ ಅಂತ ಅನ್ಕೊಂಡಿರ್ಲಿಲ್ಲ.
Could you please mind your own business? ನಿಮ್ಗೆ ಯಾಕ್ರಿ ಇದೆಲ್ಲ?
ಓ ಸಾರ್, ಸ್ವಲ್ಪ ಆಯಿಲು ಇಲ್ಲ ಕೆಸರಿದ್ರೆ ಕೊಡ್ತೀರಾ? ಮುಖಕ್ಕೆ ಬಳ್ಕೋಬೇಕು. ಮುಖ ಕ್ಲೀನ್ ಆಗಿದ್ರೆ ನನ್ ಜನ ಗುರ್ತು ಹಿಡಿಯಲ್ಲ. ನೀವೇನಂತೀರಾ?
Nonsense.
ನಿಮ್ಗೆ ಈ ಪ್ರೀತಮ್ ಅಂದ್ರೆ ಯಾರು, ನಂದಿನಿ ಅಂದ್ರೆ ಯಾರು ಅಂತ ಗೊತ್ತಾ? ಅದು ನಮ್ಮಿಬ್ರಿಗೆ ಹುಟ್ಟೋ ಮೊಮ್ಮಕ್ಳ ಹೆಸರು. ಮೊಮ್ಮಗು ಹುಟ್ಟಿದ್ರೆ ನನ್ನ ಹೆಸರು ಪ್ರೀತಮ್ ಅಂತ, ಮೊಮ್ಮಗಳು ಹುಟ್ಟಿದ್ರೆ ನಿಮ್ಮ ಹೆಸರು ನಂದಿನಿ ಅಂತ. ಇಬ್ರು ಮೊಮ್ಮಕ್ಳು ಸಾಕಲ್ವಾ?
Who the hell are you?
<laughs> ನಿಮ್ಮನ್ನ ನೋಡಿ ಹಳ್ಳಕ್ ಬಿದ್ದು ಪಾಪಿ ಕಣ್ರಿ ನಾನು. ನನ್ನ ನಾಯಿ ಪಾಡಿಗೆ ಇವೆರಡೇ ಸಾಕ್ಷಿ.
Oh my God, oh my God, ಅದು ಅದ್ ನೀವೇನಾ?
ಹ್ಮ್,
F M song, face ಮೇಲೆ ಆಯಿಲ್. ನೀವು ಮತ್ತೆ ಸಿಗ್ತೀರಾ ಅಂತ ಅನ್ಕೊಂಡೇ ಇರ್ಲಿಲ್ಲ.
ನಾನು ಅನ್ಕೊಂಡಿರ್ಲಿಲ್ಲ. ಏನ್ ಲಕ್ಕಲ್ಲ, ಬೇಡ ಬೇಡ ಅಂದ್ರು ಪದೇ ಪದೇ ಹೀಗ್ ಸಿಗ್ತಿದೀವಿ ಅಂದ್ರೆ ಮಿಸ್ ಇಲ್ದೆ ನಮ್ಮಿಬ್ರಿಗೂ ಮದ್ವೆ ಆಗುತ್ರಿ.
ವಾಟ್?
ಹ್ಞೂ ಕಣ್ರಿ, ಲವ್ ಆಗಿದೆ, ಲೇಟ್ ಮಾಡೋದ್ ಬೇಡ. ಮಳೆಗಾಲ ಬೇರೆ ಸೂಪರ್ ಆಗಿದೆ.
ನಿಮ್ದು ಬೆಂಗಳೂರಾ?
ಯಾ, ಜಯಂತ್ರವಂತ ನಮ್ಮಪ್ಪ ಬೇಜಾನ್ ಮಾಡಿಟ್ಟಿದ್ದಾರೆ. ಒಬ್ನೇ ಮಗ. ನಮ್ಮಮ್ಮ ತುಂಬಾ ಒಳ್ಳೆಯವರು, ಬರೋ ಸೊಸೆಗೆ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳ್ತಿರ್ತಾಳೆ. ಒಟ್ನಲ್ಲಿ ಯದ್ವಾ ತದ್ವಾ ಗ್ರೇಟ್ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನಂದು.
ಏ ಲಿಸನ್ ಲಿಸನ್ ಒನ್ ಮಿನಿಟ್.
ರೀ, ನನಗೆ ನಿಮ್ ಬ್ಯಾಕ್ ಗ್ರೌಂಡ್ ಬೇಕಾಗಿಲ್ಲ, ನೀವು ತುಂಬಾ ಚೆನ್ನಾಗಿದ್ರೆ ನನ್ಗೆ ಅಷ್ಟು ಸಾಕು. ನಿಮ್ಮಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಅಡ್ಜಸ್ಟ್ ಮಾಡ್ಕೊಂಡು ಸಿನ್ಸಿಯರ್ ಆಗಿ ಸಂಸಾರ ಮಾಡ್ಕೊಂಡು ಹೋಗ್ತೀನಿ ನಾನು.
ನಿಮಗ್ ಯಾವ್ದಾದ್ರೂ ಒಳ್ಳೆ ಮೆಂಟಲ್ ಹಾಸ್ಪಿಟಲ್ ಗೊತ್ತಾ?
ಅದೊಂಥರ ನಮ್ ತವ್ರ ಮನೆ ಇದ್ದಾಗ ಹೋಗಕ್ಕಾಗಿಲ್ಲ, ತುಂಬಾ ಬಿಸಿ.
ದಯವಿಟ್ಟು ಒಂದ್ಸರಿ ಬಿಡು ಮಾಡ್ಕೊಂಡು ಹೋಗಿ ನಿಮ್ ತಲೆ ಒಳಗೆ ಬ್ರೈನ್ ಇದ್ಯಾ ಇಲ್ಲ ಎಲ್ಲಾದ್ರೂ ಬಿದ್ದೋಗಿದ್ಯಾ ಅಂತ ಸ್ಕ್ಯಾನ್ ಮಾಡಿಸಿ. ಹೀಗೆ ಲೂಸ್ ಲೂಸ್ ತರ ಓಡಾಡ್ಕೊಂಡಿದ್ರೆ ಸಖತ್ತಾಗಿ ಒದೆ ಬೀಳುತ್ತೆ ಇಲ್ಲಿ. Got it?
ರೇ, ಇನ್ಯಾವತ್ತೂ ನಾನು ನಿಮ್ಮನ್ನು ಹುಡ್ಕಲ್ಲ. ಅಪ್ಪಿ ತಪ್ಪಿ ಇನ್ನೊಂದ್ಸಲ ಏನಾದ್ರೂ ಸಿಕ್ಕಿದ್ರೆ ತಾಳಿ ಕಟ್ಬಿಡ್ತೀನಿ.
ಹಾಕ್ಲಿ ರಂಗಿ ನಿನ್ನ ಬಾಯಿಗೆ ಮಣ್ಣ, ಹಗಲೊತ್ತೆ ನೀನು ಕೊಟ್ಟೆಲ್ಲೆ ಕೈನ. ಹಲೋ ಎಕ್ಸ್ಕ್ಯೂಸ್ ಮೀ, ಆ ಹಗ್ಗ ಸ್ವಲ್ಪ ಪೊಲಿಂಗ್ ಪೊಲಿಂಗ್.
ಏನ್ ಗುರುವೆ, ನಾನು ಹಾಡು ಹೇಳೋ ಮೂಡಲ್ಲಿದ್ದೀನಿ, ನನ್ಗೆ ಹಗ್ಗ ಹೇಳಿ ಅಂತ ಹೇಳ್ತಿದ್ಯಲ್ಲ. ಈ ವಯಸ್ಸಲ್ಲಿ ನನಗೆ ನಿನ್ನ ಹಗ್ಗ ತೋರಿಸ್ಬೋದಾ? ಹಾ, ಇನ್ನ ಈ ಕೈಯಲ್ಲಿ ಏನೇನು ಹೇಳಿಬೇಕು?
ವೆರಿ ಬ್ಯಾಡ್. ಮಟ ಮಟ ಮಧ್ಯಾಹ್ನ ಎತ್ರೋ ಎತ್ರೋ, ಏನಾಗಿದೆ ನೋಡ್ರೋ.
ಯಾರಾದ್ರೂ ಗಂಡಸ್ರು ಎತ್ರಪ್ಪ ಬೇಗ.
ಚೆನ್ನಾಗಿದ್ದಾನೆ. ಏ ಎಂತ ಆಗಿಲ್ಲ, ಬಾಡಿ ಕಟ್ಟು ಮಸ್ತ್ ಕಟ್ಟು ಮಸ್ತ್ ಉಂಟು.
ಬಬ್ಲಿ, ಇವನೇ ಕಣಮ್ಮ ನನ್ ಸುಪುತ್ರ ಪ್ರೀತಮ್.
ನೆನ್ಪಿದ್ಯಾ ಪ್ರೀತು, ನೀನ್ ಚಿಕ್ಕೋನಿದ್ದಾಗ ನಿಮ್ಮ ಅಪ್ಪ ಅಮ್ಮನ್ ಜೊತೆ ಡೆಲ್ಲಿಗ್ ಬಂದಿದೆ ನಮ್ ಮನೆಗೆ. ಆಗ ನಿಂಗ್ ಸ್ನಾನ ಮಾಡಿಸ್ಬೇಕಾರೆ ಆ ಚಮ್ ತಗೊಂಡು ನನ್ ತಲೆಗ್ ಮಟ್ಕಿದ್ದೆ.
ಇವನಾಗಿನ್ನ ಚಿಕ್ಕವನು, ಎಲ್ ನೆನ್ಪಿರುತ್ತೆ?
ಅದು ನಿಜ ಅನ್ನು. ಆ ಇವನ್ ಸಣ್ಣವನಿದ್ದಾಗ ಚಡ್ಡಿನೇ ಹಾಕೋತಿರ್ಲಿಲ್ಲ. ಈಗ ನೋಡು ಹೇಗ್ ಬೆಳೆದಿದ್ದಾನೆ. ಆ ಪ್ರೀತು, ಇವಳು ನನ್ ಮಗಳು ನಂದಿನಿ.
Hi. Sorry sorry.
ಪರವಾಗಿಲ್ಲ ಬನ್ರಿ, ನೋಡಿದ್ದೀವಲ್ವಾ?
ಹಾ,
ಹ್ಮ್, ನೋ ಪ್ರಾಬ್ಲಮ್,
ಕಾಫಿ ತಗೊಳ್ಳಿ.
ಕುಡಿಯೋಣ. ಅಂತೂ ಇಂತೂ ಮತ್ತೆ ಸಿಕ್ಕಿದ್ರಿ ಅಂತ ಆಯ್ತು. ಕೂತ್ಕೊಳ್ರಿ, ಕಷ್ಟ ಸುಖ ಮಾತಾಡೋಣ.
ತಗೊಳ್ಳಿ ನಿಮ್ ವಾಚ್. ನನ್ ವಾಚ್ ನಿಮ್ಮ ಹತ್ರ ಇದೆ ಅಂತ ಗೊತ್ತು, ಅದನ್ನ ವಾಪಸ್ ಕೊಡಿ.
ಏನ್ ಎಕ್ಸ್ಚೇಂಜ್ ಆಫರ್ ಏನ್ರಿ? ನಾನ್ ನಿಮ್ ವಾಚ್ ವಾಪಸ್ ಕೊಡಲ್ಲ. ಅದೇನೋ ಹೇಳ್ತಾರಲ್ಲ, ಪ್ರೇಮ ಸಂಕೇತ ಇದ್ದಂಗದು.
ಸೊ ನೀವು ನನ್ನ ವಾಚ್ ಕೊಡಲ್ಲ?
ಹ್ಮ್ ಹ್ಮ್ ಅಲ್ಲ ರೀ, ನಾನು ಬಾಯ್ ಬಿಟ್ಟು ಲವ್ವು ಗಿವು ಅಂತ ಹೇಳ್ತಾನೆ ಇದೀನಿ, ನೀವು ಪದೇ ಪದೇ ಅದನ್ನೇ ಕೇಳ್ತಿದ್ರೆ ಹೇಗ್ರಿ? ಹುಡುಗಿಯಾಗಿ ಒಂಚೂರು ಕರುಣೆ ಪುರಣೆ ತೋರಿಸ್ರಿ ನನ್ ಮೇಲೆ.
ನನ್ನ ವಾಚ್ನ ಹೇಗ್ ತಗೋಬೇಕು ಅಂತ ನನಗ್ ಗೊತ್ತು.
ಹಾ, ಕಷ್ಟ ಇದೆ ಗುರುವೆ, ಹುಡುಗಿ ಸವಸ ತುಂಬಾ ಕಷ್ಟ ಇದೆ. ಇದು ಅನ್ಯಾಯ ಕಣ್ರಿ, ನಂಗೆ ತುಂಬಾ ನಾಚಿಕೆ ಆಗುತ್ರಿ.
ಆ, ಬೆಳಗ್ಗೆ ಮಾರ್ಕೆಟಲ್ಲಿ ಸಿಕ್ಕಿ ಏನೋ ದೊಡ್ಡದಾಗ ಅಂದಂಗಿತ್ತು, ನಾನ್ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ತೀನಿ, ಮತ್ತೆ ಸಿಕ್ಕಿದ್ರೆ ತಾಳಿ ಕಟ್ಬಿಡ್ತೀನಿ ಅಂತೇನೋ ಹೇಳ್ದಾಗಿತ್ತು.
ಓ, ಅಂತೂ ನೀವು ವಿಷಯಕ್ ಬಂದ್ರಿ ರೀ. ಕೂತ್ಕೊಳ್ರಿ, ಅದೇನು ಅಂತ ಇವತ್ತು ಡಿಸೈಡ್ ಮಾಡೋಣ.
ಆ, ನಾನಲ್ಲ ಡಿಸೈಡ್ ಮಾಡೋದು, ನಮ್ ತಂದೆ. ಅವ್ರನ್ನ ಒಪ್ಸಿ ನಾನು ರೆಡಿ.
ತಂದೆ? You mean ನಮ್ಮ ಮಾವ?
ಹ್ಮ್
ಎಲ್ಲಿದ್ದಾರೆ ನಮ್ಮ ಮಾವನವರು? ನಾನೇ ಸ್ಪೀಡು ಅಂದ್ರೆ ನನಗಿಂತ ಸ್ಪೀಡ್ ಅಲ್ರಿ ನೀವು.
ಎಷ್ಟು ಸರ್ತಿ ಹೇಳ್ಬೇಕು ನಿಮಗೆ? ಹಾಂ, ಎಷ್ಟು ಸರ್ತಿ ಹೇಳ್ಬೇಕು ಹೇಳಿ? ನೀವೇನು ಕತ್ತೆ ಕಾಯ್ತಿದ್ದೀರೇನೋ? ದಿನಾ ಗಿಡಕ್ಕೆ ನೀರು ಹಾಕೋದಕ್ಕೆ ಏನು ರೋಗ ನಿಮಗೆ ಅಂತೀನಿ.
ಹ್ಮ್ ಮೋಟ್ರ್ ಕೆಟ್ಟೋಗೈತಲ್ಲ ಅಪ್ಪಯ್ಯ.
ಮಳೆ ಸುರಿದ್ರೆ ಕೊಡೆ ಹಿಡ್ಕೊಂಡು ನೀರು ಹಾಕಿ.
ಐಸಕ್ಲ ಅಪ್ಪಯ್ಯ.
ಹ್ಮ್ ಇನ್ನೊಂದ್ಸಲ ಗಾರ್ಡನಲ್ಲಿ ಒಣಗಿದ ಹೂ ನೋಡಿದ್ರೆ ನಿಮ್ಮನ್ನೆಲ್ಲ ಶೂಟ್ ಮಾಡಿಬಿಡ್ತೀನಿ.
ಹ್ಮ್
ಗೆಟ್ ಔಟ್, ಹೋಗಿ.
ಸರಿ ಅಪ್ಪಯ್ಯ.
Come on come on, matter serious, full ತೋಟ ವಾಟರ್ ಪ್ಯಾಕ್.
ಎಸ್, ನನಗೆ ಸಿಟ್ಟು ಬರುತ್ತೆ. ಒಂದು ಡಿಸಿಪ್ಲಿನ್ ಇಲ್ಲ ಜೀವನದಲ್ಲಿ, ಒಂದು ಗೋಲ್ ಇಲ್ಲ. ಮನುಷ್ಯ ಅಡ್ವೆಂಚರಸ್ ಆಗಿ ಇಲ್ಲದೆ ಹೋದ್ರೆ ನಾನು ಹತ್ರ ಕೂಡ ಸೇರ್ಸಲ್ಲ, ಕ್ಯಾಕರಿಸಿ ಉಗಿದು ಓಡಿಸ್ಬಿಡ್ತೀನಿ.
ನಾನು ಸ್ವಲ್ಪ ನಿಮ್ ತರನೇ ಅಂಕಲ್.
ನನಗೆ ಶಿಸ್ತು ಮುಖ್ಯ. ರಾಷ್ಟ್ರಪತಿಗಳು ನನಗೆ ಪರಮವೀರ ಚಕ್ರ ಕೊಡುವಾಗ ಅವ್ರದ್ದೊಂದು ಗುಂಡಿ ಬಿಚ್ಚೋಗಿತ್ತು. ನಾನು ಸರ್ ಗುಂಡಿ ಬಿಚ್ಚೋಗಿದೆ ಅಂತ ಹೇಳಿದೆ. ಪಾಪ ಅವರು ಗುಂಡಿ ಹಾಕೊಂಡು ನಂತರ ನನಗೆ ಪ್ರಶಸ್ತಿ ಕೊಟ್ಟರು. ಅಷ್ಟಕ್ಕೆ ಈ ಪೇಪರ್ನವರು Colonel Subbaiah is mad eccentric ಅಂತೆಲ್ಲ ಬರೆದ್ರು. ನಾನು ಕ್ಯಾರೆ ಮಾಡಲಿಲ್ಲ. Will you please stop biting your nails? Whisky beer ಆಗತ್ತಾ?
ಏನ್ ಅಂಕಲ್ ನೀವು, ನಿಮ್ಮ ವಯಸ್ಸೇನು ನನ್ನ ವಯಸ್ಸೇನು? ದೊಡ್ಡವರಾಗಿ ನೀವೇ ನನಗೆ ಕುಡಿ ಅನ್ಬೋದಾ? ನಾನು ತುಂಬಾ ಒಳ್ಳೆಯವನು.
ಬೇಡವಾ? ಓಕೆ, that's good. ಆಗಿರ್ಬೇಕು. ಅನ್ಸಿದ್ದನ್ನ ಹೇಳ್ಬಿಡ್ಬೇಕು, ನಾಟಕ ಆಡಬಾರ್ದು. I like such people.
So you like me uncle?
Hmm
ನಿಜವಾಗ್ಲೂ ನೀವು ಗ್ರೇಟ್. ನೋಡಿದ ತಕ್ಷಣ ನನ್ನ ಇಷ್ಟಪಟ್ಬಿಟ್ರಿ. ಅಕಸ್ಮಾತು ನಾನು ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ ಬಾಯ್ಬಿಟ್ಟು ಹೇಳಿದ್ರು ನೀವು ನನ್ನ ಹೊಡೆಯಲ್ಲ ಅನ್ಸುತ್ತೆ ಅಲ್ಲ?
hmm Yeah, not a problem.
ಯಾಕೋ ತುಂಬಾನೇ ಗ್ರೇಟ್ ಆಗ್ಬಿಟ್ರಿ ನೀವು. ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ.
ನಂದು.
ಅಪ್ಪ.
ಹ್ಮ್
ಹಮ್ ಹ್ಮ್ ಹ್ಮ್ ಹ್ಮ್
ಓಹ್, <laughs> I am sorry. ಅದೇನಾಯಿತು ಅಂದರೆ, ನಾನು ರಿಟೈರ್ ಆಗೋಕೆ ಮುಂಚೆ ಬಾರ್ಡರ್ನಲ್ಲಿ ನನ್ನ ಪಕ್ಕಕ್ಕೆ ಬಾಂಬ್ ಬ್ಲಾಸ್ಟ್ ಆಯಿತು. ಕಿವಿಗಳು ಕೆಪ್ಪಾಗೋದು. ಈಗ ಈ ಹೀರಿಂಗ್ ಏಡ್ ಇಲ್ಲದೆ ಏನು ಕೆಲಸ ಅಲ್ಲ.
ಹ್ಮ್
ಸರ್, ಈಗ ನಾನು ಎಲ್ಲ ಮತ್ತೆ ಮೊದಲಿಂದ ಹೇಳ್ಬೇಕಾ ಸರ್?
ಹ್ಮ್ yes, tell me.
ಇವನು ನಮ್ ಕಮಲನ್ ಮಗ ರೀ.
ಪ್ರೀತು.
What, Kamalan ಮಗಾನ?
S,
ಹಾ ಹೌದು.
ಮೈ ಗಾಡ್, ಹೇಳೋಕೇನಾಗಿತ್ತು ನಿಂಗೆ? Young man, you have a fabulous mother.
ಏ ಕಮಾನ್.
ಆವತ್ತು ಬಬ್ಲಿ ಮತ್ತು ನನ್ನ ಮದುವೆ ಮಾಡಿಸಿದ್ದೆ ನಿಮ್ಮಮ್ಮ.
ಹ್ಮ್
ಇವತ್ತು ನನ್ನ ಮಗಳ ಮದುವೆಗೆ ಏಳು ದಿವಸ ಮುಂಚಿತವಾಗೇ ಬಂದಿದ್ದಾರೆ.
ಏನಂದ್ರಿ? ಮದುವೆನಾ?
ಹಾ, ನನ್ನ ಮಗಳು Nandini, my daughter's wedding.
Nandini ಮದ್ವೆಗೆ ಬಂದು ಯಾರ್ ಮದ್ವೆಗೆ ಅಂತ ಕೇಳ್ತಾನಲ್ಲ ಇವನು. ಏಕೆ ನೀನ್ ಹೇಳಿಲ್ವಾ ಇವನ್ಗೆ?
ಅವನ್ಗೆ ಈ ಮದ್ವೆ ಫಂಕ್ಷನ್ ಅಂದ್ರೆ ಇಷ್ಟ ಇಲ್ಲ ಬಬ್ಲಿ. ಮದ್ವೆಗ್ ಬಾರೋ ಅಂದ್ರೆ ಬರೋಲ್ಲ ಅಂದ, ಅದಕ್ಕೆ ಹೇಳ್ದೆ ಕರ್ಕೊಂಡ್ ಬಂದೆ.
ಸರಿಯಾಗಿದ್ದೀರಾ ಅಮ್ಮ ಮಗ. ಸಾಕು ಕುಡ್ದಿದ್ದು, ನಡೀರಿ ಊಟಕ್ಕೆ ಹೋಗೋಣ.
ಆಯ್ತು, come on young man, let's have dinner.
Yes ಬಂದೆ.
ಬಾರೋ.
Hello mummy.
Hello Preethu, ಎಲ್ಲಿದ್ಯೋ?
ಮಮ್ಮಿ, ನಾನು ವಾಪಸ್ ಹೋಗ್ತಿದ್ದೀನಿ, ಬಾಯ್.
ಒಂದ್ ವಾರ ಇಲ್ಲೇ ಇರ್ಬೇಕು ಅಂತ ಹೇಳಿರ್ಲಿಲ್ವೇನೋ?
I am sorry mummy, ನಿನ್ನ ಮದುವೆ ಎಲ್ಲ ಮುಗಿಸ್ಕೊ, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ.
ಪ್ರೀತು,
ಆಂಟಿ, ನಾನ್ ಮಾತಾಡ್ಬೋದಾ?
ಪ್ರೀತು, ನಂದಿನಿ ಮಾತಾಡ್ತಾಳಂತೆ.
Hi handsome, how you? ಮಳೆಗಾಲ ಸೂಪರ್ ಆಗಿದೆ ಅಲ್ವಾ?
ನೋಡಿ, I am sorry, ನನಗೆ ನಿಮ್ಮ ಮದುವೆ ಅಂತ ಗೊತ್ತಿರಲಿಲ್ಲ. ನನ್ನಿಂದ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
<laughs> ನಿಮ್ಮನ್ನ ಏನೋ ಅನ್ಕೊಂಡಿದ್ದೆ, ನೀವ್ ಇಷ್ಟೊಂದ್ ಹೆದರ್ ಪುಕ್ಲ ಅಂತ ಗೊತ್ತಿರ್ಲಿಲ್ಲ. ಮತ್ ಸಿಕ್ಕಿದ್ರೆ ತಾಳಿ ಕಟ್ತೀನಿ, ಲವ್ ಆಗಿದೆ ಅಂತಂದ್ರೆ ಕಟ್ಕೊಂಡ್ರೆ ನಿಮ್ಮನ್ನೇ ಕಟ್ಕೋಬೇಕು ಅಂತ ನಾನ್ ಅನ್ಕೊಂಡ್ರೆ ಜಾಗನೇ ಖಾಲಿ ಮಾಡ್ಬಿಡೋದಾ? ನೀವು ನನ್ನ ಓಡಿಸ್ಕೊಂಡು ಹೋಗ್ತೀರಾ ಅಂತ ನಾನು ನನ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೆ. ಆದ್ರೆ ಅದ್ ಹಾಗಾಗ್ಲೇ ಇಲ್ಲ. ನಿಮ್ಗೋಸ್ಕರ ನಾನ್ ಕಾಯ್ತಾ ಇರ್ತೀನಿ, ಬಂದು ನನ್ನ ಓಡಿಸ್ಕೊಂಡ್ ಹೋಗಿ. ನಮಗ್ ಹುಟ್ಟೋ ಮೊಮ್ಮಕ್ಳಿಗೆ ಹೆಸರಿಟ್ಬಿಟ್ಟು ನೀವ್ ಹೀಗ್ ಓಡೋಗ್ಬೋದಾ? ನೀವ್ ಮಾಡ್ತಾ ಇರೋ ಕೆಲ್ಸ ಗಂಡಸರ ಜಾತಿಗೆ ಅವಮಾನ ಅಲ್ವಾ? Hello hello hello.
ಕೈ ಹಿಡಿದು ಎತ್ತಿದ್ರಂತೆ. ಅಲ್ಲ, ಆ ಹುಡುಗಿ ಕೈ ಹಿಡಿದು ಎತ್ತಿದ್ದಕ್ಕೆ ಇವನಿಗೆ ಶಾಕ್ ಹೊಡೆದಾಗಿದೆ. ಅವಳೇನಾದ್ರೂ ತಪ್ಕೊಂಡ್ಬಿಟ್ಟಿದ್ರೆ ಇವನಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ನೆಗೆದು ಬಿದ್ದು ಹೋಗ್ತಿದ್ನೋ ಏನೋ. Young man, if you love somebody, ಅವಳನ್ನು ಪಡ್ಕೋಬೇಕು, ಕಳ್ಕೋಬಾರ್ದು. ಅವಳು ಯಾರು ಏನು ಅಂತ ತಿಳ್ಕೊ. ಕಿಡ್ನಾಪ್ ಮಾಡಾದ್ರೂ ಪರವಾಗಿಲ್ಲ, ನಾನು ನಿಂತು ನಿಮ್ಮ ಮದುವೆ ಮಾಡಿಸ್ತೀನಿ.
ಹಾಗಂತೀರಾ ಅಂಕಲ್?
ಖಂಡಿತ.
ಅಂಕಲ್, ಇಷ್ಟು ಹೇಳಿದ್ಮೇಲೆ ಮುಗೀತು. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಇಮ್ಮಿಡಿಯೇಟ್ ಆಗಿ ಈ ವಾಚ್ನ ಹುಡುಗಿ ಕೈಲಿ ಕಟ್ಬಿಡ್ತೀನಿ. ಅವಾಗ ಹೋಗಿ ಏನಾದ್ರೂ ಕಟ್ತಿದ್ರೆ ತಾಳಿ ಕಟ್ಟಕ್ಕೆ ಈಸಿ ಆಗುತ್ತೆ uncle.
Do it.
I will uncle.
ನೀವೊಬ್ರು ಕಡಿಮೆ ಇದ್ರಿ ಇವನಿಗೆ ಸಪೋರ್ಟ್ ಮಾಡೋದಿಕ್ಕೆ.
ಅಂಕಲ್, ನೀವು ಒಬ್ರು ನನಗೆ ಸಾಥ್ ಕೊಟ್ರೆ ಅವ್ರ ಅಪ್ಪನಾಣೆ ಅವ್ರ ಅಮ್ಮನಾಣೆ ಅವಳನ್ನಂತೂ ನಾನು ಬಿಡಲ್ಲ. ನೀವೇನಂತೀರಾ ಬಬ್ಲಿ ಆಂಟಿ?
ನೀನೇನೇ ಮಾಡಿದ್ರು ನಂದು ನಿಮ್ ಅಂಕಲ್ದು ಸಪೋರ್ಟ್ ಇದೆ ಕಣೋ.
Thank you aunty. Aunty, ನೀವು ಅಂಕಲ್ಗಿಂತ ಡಬಲ್ ಒಳ್ಳೆಯವರು. ನಿಮ್ಮ ಆಶೀರ್ವಾದ ನನಗೆ ಹೀಗೆ ಇರಲಿ. ನಾನು ಹುಟ್ಟೋ ಮೊಮ್ಮಕ್ಕಳಿಗೆ ನನ್ನ ಹೆಸರು ಮತ್ತೆ ಆ ಹುಡುಗಿ ಹೆಸರು ಇಡೋಣ ಅಂತಿದ್ದೆ. ಆದ್ರೆ ಈಗ ಕರ್ನಲ್ ಸುಬ್ಬಯ್ಯ ಮತ್ತೆ ಬಬ್ಲಿ ಬಬಿತಾ ಅಂತ ನಿಮ್ಮಿಬ್ಬರ ಹೆಸರೇ ಇಟ್ಬಿಡ್ತೀನಿ. ಆದ್ರೆ ನೀವು ಮಾತ್ರ ನಾನು ಆ ಹುಡುಗಿನ ಕರ್ಕೊಂಡು ಓಡೋಗೋದ್ರಿಂದ ಹಿಡಿದು ಮೊಮ್ಮಕ್ಕಳಿಗೆ ನಾಮಕರಣ ಮಾಡೋವರೆಗೂ ನನಗೆ ಹೀಗೇ ಸಪೋರ್ಟ್ ಮಾಡ್ಬೇಕು. ನೀವೇನಾದ್ರೂ ಕೈ ಕೊಟ್ರೆ ನಾನು ಬಾಪ, ಈ ದೇವದಾಸ್ ತರ ಆಗ್ಬಿಡ್ತೀನಿ.
ದೇವದಾಸ?
ಹಾ,
ಈ ಮೊಲಾನ <laughs> ವಂಡರ್ಫುಲ್ ಕಾಮಿಡಿ.
ಕಾಮಿಡಿ ಅಲ್ಲ ಅಂಕಲ್, ಭಯಾನಕ ಟ್ರಾಜಿಡಿ. ಈ ದೇವದಾಸ ಕಾಡಲ್ಲಿ ಒಂದು ಬ್ಯೂಟಿಫುಲ್ ಆನೆ ಜೊತೆ ಅಫೇರ್ ಇಟ್ಕೊಂಡಿದ್ದ.
ಹ್ಮ್,
ಆನೆಗೂ ಇವನ್ಗೂ ಫುಲ್ಲು ಲವ್ ಅಂದ್ರೆ ಲವ್. ಇವನ್ ಇನ್ನೇನು ಆನೆಗೆ ತಾಳಿ ಕಟ್ಬೇಕು, ಅಷ್ಟ್ರಲ್ಲಿ ಒಂದು ಇರುವೆ ಬಂದು ಆನೆನ ಓಡಿಸ್ಕೊಂಡು ಹೋಗಿ ಮದುವೆ ಆಗ್ಬಿಡ್ತು. ಮೂರ್ ಮಕ್ಳು ಬೇರೆ ಆಗ್ಬಿಟ್ವು. ಅದೇ ಫೀಲಿಂಗ್ ಅಲ್ಲಿ ಇವನು ಭಗ್ನ ಪ್ರೇಮಿಯಾಗಿ ದೇವದಾಸ್ ಅಂತ ಹೆಸರಿಡ್ಕೊಂಡು ಕುಡ್ದು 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 ಹಾಳಾಗೋದ. ರೋಡಲ್ಲಿ ನಿಂತ್ಕೊಂಡು ಪ್ಯಾಥ ಸಾಂಗ್ ಆಡ್ತಿದ್ದ, ಎತ್ಕೊಂಡ್ಬಂದೆ.
ಅಪಯ ಅಪಯ ಅಪಯ, ಎಲ್ಲ ಕಡೆ ಊದ್ಕೊಂಡ್ಬಿಟ್ಟೈತೆ, ತಲೆ ತುಂಬಾ ಬ್ಯಾಂಡೇಜು, ನೀವು ನೋಡ್ಬೇಕು.
Babli, I shoot him. ವಿಷಯ ಏನು ಅಂತ ಸರಿಯಾಗಿ ಹೇಳೋ ಹೇಳು.
ಯಾರ್ಗಪ್ಪ ಬ್ಯಾಂಡೇಜ್ ಹಾಕಿರೋದು?
ಎಲ್ಲಾರ್ಗೂ ಅಮ್ಮವ್ರೆ.
ಎಲ್ಲಾರ್ಗು ಅಂದ್ರೆ ಯಾರು?
ಜಾಲಿಗಪ್ಪಯ್ಯ.
ಜಾಲಿನ?
ಹ್ಞೂ ಅಪ್ಪಯ್ಯ, ಹೈವೇಲಿ ಇವ್ರಿಗೂ ಅವ್ರಿಗೂ ಜಗಳ ಆಯ್ತಂತೆ, ಇವ್ರು ಚೆನ್ನಾಗಿ ಹಾಕೊಂಡು ಹೊಡೆದ್ರಂತೆ, ಊರ್ ತುಂಬಾ ಸುದ್ದಿ. ಅಪ್ಪಯ್ಯ ಅಪ್ಪಯ್ಯ, ಅಲ್ಲಿ ಯಾರು ಇಲ್ಲ, ಹಾಕೈತೆ.
ಸುಮ್ಮನೆ ರಾವ್. ಏ ಜಾಲಿ, ರಾಸ್ಕಲ್, ಹೊರಗೆ ಬಾರೋ.
ಯಾರದು ಜಾಲಿ ಅಂದ್ರೆ ಏನಿದೆಲ್ಲ?
ಅವನು ಇಲ್ಲಿ ಅವನೇ ಮಿಲ್ಟ್ರಿಯಿಂದ ಓಡ್ ಬಂದಿದ್ದಾನೆ. ನಮ್ ನಂದಿನಿಗೆ ಲವ್ ಲೆಟರ್ ಬರ್ದು ಬರ್ದು ತಲೆ ತಿಂತಾನೆ. ಅವನು ನಂದಿನಿನ ಯಾರ್ ಜೊತೆನೂ ಮದ್ವೆ ಆಗಕ್ ಬಿಡಲ್ವಂತೆ. ಹಾಗೇನಾರು ಆದ್ರೆ ಅವಳನ್ ಮದ್ವೆ ಆಗೋನ್ನ ಸಾಯಿಸಿ ಇವನ್ ಜೈಲ್ಗೆ ಹೋಗ್ತಾನಂತೆ.
ಅಪ್ಪಯ್ಯ ಯಾರು ಇಲ್ಲ ಅಪ್ಪಯ್ಯ, ಬನ್ನಿ ಅಪ್ಪಯ್ಯ. ಅಪ್ಪಯ್ಯ ಲಾಕ್ ಆಗೈತೆ ಅಪ್ಪಯ್ಯ.
ಬಿಡು ನೀನು, ಬಿಡು ಬಿಡು ಅಂದ್ರೆ ನೀನ್ ಯಾಕೆ ಅಡ್ಡ ಬರ್ತೀಯೋ?
ಅಯ್ಯೋ ಈಗ ಆಗೈತಪ್ಪಯ್ಯ, ಅವ್ನು ಓಡೋಗ್ಬಿಟ್ಟವನೆ.
ಬಿಡು. ಏನ್ ಮಾಡ್ತೀಯ?
ಬನ್ನಿ.
ಒಳ್ಳೆ ಮಾತಲ್ಲಿ ಹೇಳ್ದೆ, ಹೊಡೆದು ಹೇಳ್ದೆ, ಅವನು ಹೀಗೆ ಬಗ್ಗಲ್ಲ.
ಹ್ಞೂ ಅಪ್ಪಯ್ಯ, ಬನ್ನಿ ಅಪ್ಪಯ್ಯ.
ಅವನು ಅವನನ್ನು ಕೊಂದೇ ಹಾಕ್ಬೇಕು.
ದೇವದಾಸ, ಬುಡ್ಡ ಮೇಲ್ ನೋಡಕ್ ಮಾತ್ರ ಬಹಳ ಕೂಲು, ತಲ್ ಕೆಟ್ರೆ ಕೊಲೆ ಮಾಡ್ಬಿಡ್ತಾನೆ.
ನಾನು ಜೈಲಿಗೆ ಹೋದ್ರು ಪರವಾಗಿಲ್ಲ.
ನಾವಿಬ್ರು ಬಹಳ ಹುಷಾರಾಗಿರ್ಬೇಕು. ಹೋಗೋಣ ಬಾ.